ಎಲ್ರಿಗೂ ನಮಸ್ಕಾರ. ಏಕಾದಶಿ ವ್ರತದ ಮಹತ್ವ ತಿಳಿಸ್ಕೊಡ್ತೀನಿ ಕೇಳಿ. ಸಮಸ್ತ ಮಾನವರಿಗೆ ಪ್ರಧಾನವಾದ ವ್ರತ ಅಂದ್ರೆ ಏಕಾದಶಿ ವ್ರತ. ಇದರಲ್ಲಿ ಬರೋದು ದಶಮಿ, ಏಕಾದಶಿ, ದ್ವಾದಶಿ. ಮನುಷ್ಯ ಮಾಡಿದ ಕರ್ಮಗಳು, ಪಾಪಗಳನ್ನು ನಿವಾರಣೆ ಮಾಡಲು ಉತ್ತಮ ವ್ರತವೆಂದರೆ ಅದು ಏಕಾದಶಿ ವ್ರತ. ಇದಕ್ಕೆ ಜಾತಿ ವ್ಯವಸ್ಥೆ ಇಲ್ಲ, ಯಾರು ಬೇಕಾದರೂ ಮಾಡಬಹುದು. ಮಕ್ಕಳು ಸಹ ಈ ವ್ರತವನ್ನು ಆಚರಿಸಬಹುದು. ಈ ವ್ರತಾಚರಣೆಯಿಂದ ಉತ್ತಮ ಜೀವನ ನಮ್ಮದಾಗುತ್ತದೆ, ಪರಲೋಕ ಪ್ರಾಪ್ತಿಯಾಗುತ್ತದೆ, ನೆಮ್ಮದಿಯಾದ ಜೀವನ ನಮ್ಮದಾಗುತ್ತದೆ. ಏಕಾದಶಿ ವ್ರತಾಚರಣೆ ಹೇಗಿರುತ್ತೆ ಅಂದ್ರೆ, ಉಪವಾಸವಿರಬೇಕು, ಹರಿನಾಮ ಸ್ಮರಣೆ ಮಾಡ್ತಾ ಇರಬೇಕು, ನಿದ್ರೆಯನ್ನು ತ್ಯಾಗ ಮಾಡಬೇಕು, ಹಾಲು, ಹಣ್ಣು, ಅವಲಕ್ಕಿ ಸೇವಿಸ್ಬೋದು ಅಂತ ಹೇಳ್ತಾರೆ. ಒಮ್ಮೆ ಕ್ಷೀರಸಾಗರದ ಅಮೃತಕ್ಕಾಗಿ ದೇವಾನುದೇವತೆಗಳೇ ಏಕಾದಶಿ ವ್ರತವನ್ನು ಆಚರಿಸ್ತಾರಂತೆ. ಅದರಿಂದ ಅಮೃತ ಕೂಡ ಪಡೆಯುತ್ತಾರಂತೆ. ಹಾಗೆ ಪ್ರತಿ ಏಕಾದಶಿಯಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀರಾಮನಿಗಾಗಿ ಏಕಾದಶಿ ವ್ರತವನ್ನು ಆಚರಿಸ್ತಾರೆ, ಉಪವಾಸ ವ್ರತ ಮಾಡ್ತಾರೆ. ಅದಕ್ಕೆ ಅಂದು ರಾಘವೇಂದ್ರ ಸ್ವಾಮಿಗಳಿಗೆ ಹೂವು, ಹಣ್ಣು, ನೈವೇದ್ಯ ಅರ್ಪಿಸುವುದಿಲ್ಲ. ಏಕಾದಶಿಯಂದು ರಾಯರ ಸೇವೆ ಹೇಗೆ ನಾವು ಮಾಡಬೇಕಂದ್ರೆ, ಒಂದು ತುಳಸಿ ದಳ, ಗಂಧಲೇಪನ, ತುಳಸಿ ನೀರು ಇಟ್ಟು ರಾಯರನ್ನ ಪೂಜಿಸಬೇಕು. ಹೀಗೆ ಯಾರು ಶ್ರದ್ಧೆಯಿಂದ, ಭಕ್ತಿಯಿಂದ ಉಪವಾಸವಿದ್ದು ಹರಿನಾಮ ಸ್ಮರಣೆ ಮಾಡ್ತಾ ನಿದ್ರೆಯನ್ನು ತ್ಯಾಗ ಮಾಡಿ ವ್ರತವನ್ನು ಆಚರಿಸ್ತಾರೋ ಅವರ ಪಾಪಗಳೆಲ್ಲ ಪರಿಹಾರವಾಗತ್ತೆ.